ಯಾವುದೇ ಸ್ಥಳೀಯ ಸಂಸ್ಥೆಗೆ ಕಸ ವಿಲೇವಾರಿ ದೊಡ್ಡ ತಲೆನೋವು. ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳು ಕಸವನ್ನು ವಿಲೇವಾರಿ ಮಾಡಲು ಪ್ರತಿ ವರ್ಷವೂ ಕೋಟಿಗಟ್ಟಲೆ ಹಣ ಖರ್ಚು ಮಾಡುತ್ತಿವೆ. ಆದರೂ ವರ್ಷದಿಂದ ವರ್ಷಕ್ಕೆ ಕಸದ ರಾಶಿ ಹೆಚ್ಚುವುದು ತಪ್ಪಿಲ್ಲ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರ ಪಾಲಿಕೆಯು ಈ ಸಮಸ್ಯೆಗೆ ಹೊಸ ಪರಿಹಾರವೊಂದನ್ನು ಕಂಡುಕೊಂಡಿದೆ. ಅದು ಸಿಎನ್‌ಜಿ ತಯಾರಿಕೆ. ಬಯೋಗ್ಯಾಸ್ ಯೋಜನೆಯಡಿ ಪುತ್ತೂರಿನ ಹೊರವಲಯದ ಬನ್ನೂರಿನಲ್ಲಿ ಸುಮಾರು ₹3 ಕೋಟಿ ವೆಚ್ಚದಲ್ಲಿ ಜೈವಿಕ ಅನಿಲ ಘಟಕವನ್ನು ಸ್ಥಾಪಿಸಿ ಹಸಿಕಸದಿಂದ ಸಿಎನ್‌ಜಿ ತಯಾರಿಸುತ್ತಿದೆ ಈ ಪಾಲಿಕೆ. ಸ್ಥಳೀಯ ರೋಟರಿ ಕ್ಲಬ್‌ನ Swachh Bharat Trust, Krishna Muliya Green Energy ಸಂಸ್ಥೆ ಹಾಗೂ ರೀಟ್ಯಾಪ್ ಸೊಲ್ಯೂಷನ್ಸ್ ಸಂಸ್ಥೆಗಳು ಈ ಯೋಜನೆ ಅನುಷ್ಠಾನದಲ್ಲಿ ಕೈಜೋಡಿಸಿವೆ. ಮನೆ ಮನೆಯಿಂದ ಪೌರಕಾರ್ಮಿಕರು ಸಂಗ್ರಹಿಸಿ ತರುವ ಹಸಿ ಕಸವನ್ನು ಬನ್ನೂರಿನ ಕಸ ವಿಲೇವಾರಿ ಘಟಕಕ್ಕೆ ತರಲಾಗುತ್ತದೆ. ಅಲ್ಲಿ ಕಸ ಬೇರ್ಪಡಿಸಲಾಗುತ್ತದೆ. ಹೀಗೆ ಬೇರ್ಪಡಿಸಿರುವ ಹಸಿ ಕಸದಲ್ಲೂ ಸ್ವಲ್ಪ ಪ್ರಮಾಣದ ಪ್ಲಾಸ್ಟಿಕ್ ಉಳಿದುಕೊಂಡಿರುವ ಸಾಧ್ಯತೆ ಇರುತ್ತದೆ. ಮೊಟ್ಟೆ ಚಿಪ್ಪು, ಹಾಳೆ ತಟ್ಟೆ, ಬಾಳೆ ಎಲೆಯಂತಹ ಪದಾರ್ಥಗಳು ಸಿಎನ್‌ಜಿ ತಯಾರಿಗೆ ಅಷ್ಟು ಸೂಕ್ತವಲ್ಲ. ಹಾಗಾಗಿ ಅವುಗಳೆಲ್ಲವನ್ನೂ ಸಿಬ್ಬಂದಿಯೇ ಬೇರ್ಪಡಿಸುತ್ತಾರೆ. ಆ ಹಸಿ ಕಸವನ್ನು ಕೊಚ್ಚುವ ಯಂತ್ರದಲ್ಲಿ ಹಾಕಿ 5 ಸೆಂಟಿಮೀಟರ್ ಉದ್ದದ ಚೂರುಗಳನ್ನಾಗಿ ಮಾಡಲಾಗುತ್ತದೆ. ಬಳಿಕ ಅದನ್ನು ನುಣುಪಾಗಿ ಅರೆದು ಅಗತ್ಯ ಪ್ರಮಾಣದಲ್ಲಿ ನೀರನ್ನು ಬೆರೆಸಿ ದ್ರವ ಗೊಬ್ಬರವನ್ನು ಅಂದರೆ ಸ್ಲರಿಯನ್ನು ತಯಾರಿಸಲಾಗುತ್ತದೆ. ಆ ಸ್ಲರಿಯನ್ನು ಅನೇರೋಬಿಕ್ ಡೈಜೆಷನ್ ಅಂದರೆ ಆಮ್ಲಜನಕರಹಿತ ವಾತಾವರಣದಲ್ಲಿ ಕೊಳೆಯಿಸಲಾಗುತ್ತದೆ. ಸ್ಲರಿಯಲ್ಲಿರುವ ಜೈವಿಕ ಪದಾರ್ಥಗಳನ್ನು ಸೂಕ್ಷ್ಮಾಣುಜೀವಿಗಳು ವಿಘಟನೆ ಮಾಡಿ ಮೀಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಒಳಗೊಂಡ ಜೈವಿಕ ಅನಿಲವನ್ನು ಉತ್ಪಾದಿಸುತ್ತವೆ. ಈ ಅನಿಲದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬೇರ್ಪಡಿಸಲಾಗುತ್ತದೆ. ಇದಕ್ಕಾಗಿಯೇ ಪ್ರತ್ಯೇಕ ಘಟಕಗಳಿವೆ. ನಂತರ ಉಳಿಯುವ ಮೀಥೇನ್ ಅನಿಲವನ್ನು ಕಂಪ್ರೆಸರ್ ಘಟಕದಲ್ಲಿ ಸಂಕ್ಷೇಪಣಾ ಪ್ರಕ್ರಿಯೆಗೆ ಒಳಪಡಿಸಿ ಸಿಲಿಂಡರ್ಗಳಲ್ಲಿ ತುಂಬಿಸಲಾಗುತ್ತದೆ. ಈ ಸಿಲಿಂಡರ್ಗಳಿಂದ ಸಿಎನ್‌ಜಿಯನ್ನು ನೇರವಾಗಿ ವಾಹನಗಳಿಗೆ ತುಂಬಬಹುದು ಅಥವಾ ಬೇರೆ ಕಡೆಗೆ ಸಾಗಿಸಿ ಮಾರಾಟ ಮಾಡಬಹುದು.
ನಮ್ಮ ನಗರ ವ್ಯಾಪ್ತಿಯಲ್ಲಿರುವಂಥ 25,000 ಪ್ರಾಪರ್ಟೀಸ್ಗಳಿಂದಲೂ ಕೂಡ ನಾವು ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಮೇಜರ್ ನಮಗೆ ಇದ್ದಂಥ ಚಾಲೆಂಜಸ್ ಏನಂತ ಹೇಳಿದರೆ ಸೆಗ್ರಿಗೇಷನ್ ಆಗುವಂಥದ್ದು. ಇದನ್ನು ಜನರಿಗೆ ತಲುಪುವಂಥ ರೀತಿಯಲ್ಲಿ ಮಾಡಬೇಕಾದಂಥದ್ದು ನಗರಸಭೆ ಕರ್ತವ್ಯ. ಹಾಗೆ ನಗರಸಭೆ ನಾವು ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಮತ್ತು ಹಜಾರ್ಡಸ್ ವೇಸ್ಟಾಗಿ ಮೂರು ವಿಂಗಡಣೆಯನ್ನು ಮಾಡಬೇಕು ಅಂತೇಳಿ ನಾವು ಪ್ರಾರಂಭ ಮಾಡಿದೆವು. ಅದನ್ನು 80% 85% ನಾವು ರೀಚ್ ಆಗಿದ್ದೇವೆ. ತ್ಯಾಜ್ಯ ವಿಂಗಡಣೆಯಲ್ಲಿ ರೀಚ್ ಆದ ನಂತರ ಇಲ್ಲಿ ತಂದು ಮತ್ತೆ ಮಿಕ್ಸ್ ಮಾಡುವಂಥ ವ್ಯವಸ್ಥೆ ಹಿಂದೆ ಇತ್ತು. ಏಕೆಂದರೆ ವಿಂಡ್ರೋ ಕಂಪೋಸ್ಟಿಂಗ್, ವರ್ಮಿ ಕಂಪೋಸ್ಟಿಂಗ್ ಅದಕ್ಕೆ ಕೇವಲ ಯೂಸ್ ಆಗ್ತಾಯಿತ್ತು. ಆದರೆ ಅದನ್ನು ನಾವು ವಿಲೇವಾರಿ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಕಾಲಾವಕಾಶ ತುಂಬ ಬೇಕಾಗಿತ್ತು. ಏಕೆಂದರೆ ವಿಂಡ್ರೋ ಕಂಪೋಸ್ಟಿಂಗಿಗೆ ನಮಗೆ ಒಂದು 40ರಿಂದ 60 ದಿನ ತೊಗೊಳ್ತಾ ಇತ್ತು. ಹಾಗೆ ಸ್ಥಳಾವಕಾಶದ ಅವಶ್ಯಕತೆಯೂ ತುಂಬ ಇತ್ತು. ಹಾಗೆ ವರ್ಮಿ ಕಂಪೋಸ್ಟಿಂಗ್ ಅಂತ ಹೇಳಿದರೆ ನಾವು ರಾ ವೇಸ್ಟನ್ನು ತೊಗೊಂಡೋಗಿ ಈ ಎರೆಹುಳ ಗೊಬ್ಬರಕ್ಕೆ ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಇದರ ಒಂದು ಮೇಜರ್ ಡ್ರಾಬ್ಯಾಕ್ ಅಂತ ಹೇಳಿದರೆ, ನಾವು ವಿಂಡ್ರೋ ಕಂಪೋಸ್ಟಿಂಗ್ ಮಾಡಿದಾಗ ಪ್ರತಿ 7 ದಿನ 10 ದಿನಕ್ಕೆ ಟರ್ನಿಂಗ್ಸ್ ಮಾಡಬೇಕಿತ್ತು. ಈ ಟರ್ನಿಂಗ್ಸ್ ಮಾಡುವಾಗ ಅದರಲ್ಲಿ ಬರುವಂತಹ ಏನು ಸ್ಮೆಲ್ ಇರ್ತದೆ, ಈ ಸುತ್ತಮುತ್ತಲ ಪರಿಸರವನ್ನು ಹಾಳು ಮಾಡ್ತಾಯಿತ್ತು. ಇದನ್ನು ನಾವು ಸರಿಪಡಿಸಬೇಕು ಅಂತ ಹೇಳಿದರೆ ಯಾವುದಾದ್ರೂ ಒಂದು ಟೆಕ್ನಾಲಜಿಯನ್ನು ತರಬೇಕು ಅಂತೇಳಿ ಇದಕ್ಕೆ ನಗರಸಭೆಯಲ್ಲಿ ಹಲವಾರು ಚರ್ಚೆಗಳಾಯಿತು, ಸ್ಟೇಕ್ ಹೋಲ್ಡರ್ಸ್ ಇನ್ವಾಲ್ವ್ಮೆಂಟ್ ಮೀಟಿಂಗ್ಸ್ಗಳಾಯಿತು. ನಂತರ ಇದನ್ನು ನಾವು ಒಂದು ಬಯೋಗ್ಯಾಸ್ ಸ್ಥಾವರವನ್ನು ನಿರ್ಮಾಣ ಮಾಡಬೇಕು. ಬಯೋಗ್ಯಾಸ್ ಸ್ಥಾವರ ನಿರ್ಮಾಣ ಮಾಡಿ ಅದರಲ್ಲಿ ಬರುವಂಥ ಗ್ಯಾಸನ್ನು ನಾವು ಬಾಟ್ಲಿಂಗ್ ಮಾಡಿ ಯೂಸ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ಇದು ಮಾಡಿದ್ವಿ.
ಈ ಯೋಜನೆ ಏಕಾಏಕಿ ಕಾರ್ಯರೂಪಕ್ಕೆ ಬಂದಿಲ್ಲ. ಇದರ ಹಿಂದೆ 10 ವರ್ಷಗಳಿಗೂ ಹಿಂದಿನ ಕನಸು ಯೋಜನೆ ಇದೆ.
ಇದು 2014ರಲ್ಲಿ ನಾನು JCI ಅಧ್ಯಕ್ಷ ಆಗಿದ್ದಾಗ ಒಂದು ಕಲ್ಪನೆಗೆ ಬಂದ ಒಂದು ಕೂಸು. ಆಗ ಇಲ್ಲಿ ಪುತ್ತೂರು ನೀವು ಆಗ ನೋಡಿದ ಹಾಗೆ ಡಂಪಿಂಗ್ ಯಾರ್ಡಲ್ಲಿ ಕಸವನ್ನು 6ರಿಂದ 10 ಟನ್ ಕಸವನ್ನು ಕಲೆಕ್ಟ್ ಮಾಡಿ ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ತಂದು ಇಲ್ಲಿ ಎಸಿತಾ ಇದ್ದರು. ಇದರಿಂದ ಸುತ್ತಮುತ್ತಲಿನ ಎಷ್ಟೋ ಮನೆಗಳಿಗೆ ಪರಿಸರ ಮಾಲಿನ್ಯ ನಡೀತಾ ಇತ್ತು. ಇದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಪ್ರಾಜೆಕ್ಟನ್ನು ಮಾಡಿದ್ದು. ಇದೀಗ ನೀವು ನೋಡ್ತಾ ಇದ್ದಿದ್ದು ಸ್ಲರಿ. ಸ್ಲರಿ ಅಂದರೆ ನಿಮಗೆ ನಮ್ಮ ಕೃಷಿಗೆ ಒಂದು ಉತ್ತಮವಾದ ಗೊಬ್ಬರ ಅದು, ಎಂತ ದ್ರವ ಗೊಬ್ಬರ ಅಂತ ಹೇಳ್ಬೋದು, ದ್ರವ ಚಿನ್ನ ಅಂತಲೂ ಹೇಳ್ಬೋದು.
ಹಸಿ ಕಸ ವಿಲೇವಾರಿಗೆ ಬೇರೆ ಅನೇಕ ವಿಧಾನಗಳಿವೆ. ಅವುಗಳಿಗೆ ಹೋಲಿಸಿದರೆ ಸಿಎನ್‌ಜಿ ತಯಾರಿಸುವುದೇ ಸೂಕ್ತ ಹಾಗೂ ವೈಜ್ಞಾನಿಕ.
ಬೇರೆ ನಗರಗಳಿಗೆ ಹೋಲಿಸಿ ಪುತ್ತೂರಲ್ಲಿ 85% ಹಸಿ ಕಸ ಮತ್ತು ಒಣಕಸ ಪ್ರತ್ಯೇಕವಾಗಿ ವಿಂಗಡಣೆಯಾಗಿ ಲಭಿಸ್ತಾ ಇದೆ. ಇಲ್ಲಿ 31 ವಾರ್ಡುಗಳಲ್ಲಿ ಸುಮಾರು 60,000 ಜನಸಂಖ್ಯೆ ಇರುವಂಥ ಈ ಪ್ರದೇಶದಲ್ಲಿ ಸುಮಾರು 8 ಟನ್ನಷ್ಟು ಹಸಿ ಕಸ ನಮಗೆ ಸಿಗ್ತಾ ಇದೆ. ಅದರ ಆಧಾರದಲ್ಲಿ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ನಾವು. ಮುಂದೆ ಒಂದು ವೇಳೆ ಜಾಸ್ತಿ ಆದರೆ 12 ಟನ್ವರೆಗೆ ಇದರ ಹೆಚ್ಚು ಮಾಡುವಷ್ಟು ವ್ಯವಸ್ಥೆ ಇಲ್ಲಿ ಇದೆ, ಮೆಷಿನರಿಗಳು ಬೇಕಾದಷ್ಟು ಇದೆ. ಹಾಗಾಗಿ ಮುಂದಿನ ಒಂದು 10 ವರ್ಷಗಳಿಗೆ ಬೇಕಾದಷ್ಟು ಯೋಜನೆ ಇಲ್ಲಿ ತಯಾರಾಗಿದೆ. ಇನ್ನು ಏನು ಲಾಭ ಆಗುತ್ತೆ ಅಂತಂದರೆ 7.25 ಎಕರೆ ಇರುವಂಥ ಈ ಡಂಪಿಂಗ್ ಯಾರ್ಡು ಮುಂದೆ ಒಂದು ಅತ್ಯಂತ ಶುದ್ಧವಾಗಿದ್ದುಕೊಂಡು ಯಾವುದೇ ಡಂಪ್ ಆಗದೆ ಒಂದು ಒಳ್ಳೆಯ ಗಾರ್ಡನ್ ಮಾಡುವಂಥ ಒಂದು ಮಾಡೆಲ್ ಮಾಡುವಂಥ ಯೋಜನೆಯನ್ನು ಕೂಡ ನಾವು ಹಾಕ್ಕೊಂಡಿದ್ದೇವೆ. ಅದು ಸಂಬಂಧಪಟ್ಟ ನಾವು ಪುತ್ತೂರು ನಗರಸಭೆಯಿಂದ ಬೇರೆ ಬೇರೆ ಯೋಜನೆಗಳು ಆಗ್ತಾ ಇದೆ. ಅದಕ್ಕೆ ಪೂರಕವಾದಂಥ ಒಂದು ಯೋಜನೆ ಅದು ಹಸಿರು ಮನೆ ಪರಿಣಾಮವನ್ನು ರಕ್ಷಣೆ ಮಾಡುವಂಥದ್ದು. ಜೊತೆಗೆ ಈ ಪರಿಸರದಲ್ಲಿ ಇದರ ಮೊದಲು ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಏನು ಮನೆಗಳಿದೆ, ಅಲ್ಲಿ ಯಾವುದೇ ಸಂಬಂಧಿಕರು ಬರ್ತಾ ಇರಲಿಲ್ಲ, ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಈಗ ಕಳೆದ 2 ವರ್ಷಗಳಿಂದ ಇಲ್ಲಿ ಏನು ನಮ್ಮ ಚಟುವಟಿಕೆ ನಡೆದ ಬಳಿಕ ಇಲ್ಲಿಯ ಆ ದುರ್ವಾಸನೆ ದೂರವಾಗಿ ಇಲ್ಲಿ ಅಲ್ಲಿ ಮನೆಗಳಿಗೆ ಜನ ಬರ್ತಾ ಇದ್ದಾರೆ ಎನ್ನುವಂಥ ಭಾಳ ಪ್ರೀತಿಯಿಂದ ಜನ ಎಲ್ಲ ಹೇಳ್ತಾ ಇದ್ದಾರೆ. ಆದರೆ ಆರೋಗ್ಯ ಸಮಸ್ಯೆಯಲ್ಲಿ ಕೂಡ ಸರ್ವೆಯನ್ನು ಮಾಡಿದರೆ ಅದು ತುಂಬ ಕಡಿಮೆಯಲ್ಲಿ ಬಂದಿದೆ. ಹಾಗಾಗಿ ಈ ಒಂದು ಯೋಜನೆ ಕೇವಲ ಪುತ್ತೂರಿಗೆ ಮಾತ್ರ ಅಲ್ಲ, ಪರಿಸರಕ್ಕೂ ಪ್ರಕೃತಿಗೂ ಇರುವಂಥ ಅತ್ಯಂತ ದೊಡ್ಡ ಕೊಡುಗೆ ಮಾತ್ರವಲ್ಲ, ಇದೊಂದು Karnataka ರಾಜ್ಯ ಮಟ್ಟದ ಪ್ರಥಮ ಯೋಜನೆ ಆಗಿರುವುದರಿಂದ ಬೇರೆ ಬೇರೆ ನಗರಗಳಲ್ಲಿ ಕೂಡ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಸದ್ಯಕ್ಕೆ ಈ ಘಟಕದಲ್ಲಿ ತಯಾರಾಗುವ ಸಿಎನ್ಜಿಯನ್ನು ಪುತ್ತೂರು ನಗರಸಭೆಯ 5 ವಾಹನಗಳಿಗೆ ಬಳಸಲಾಗುತ್ತಿದೆ. ನಗರಸಭೆಯ ಪೌರಾಯುಕ್ತರ ಕಾರ್ ಕೂಡ ಇದೇ ಸಿಎನ್ಜಿಯಿಂದ ಓಡುತ್ತದೆ. ಈ ಸಿಎನ್ಜಿ ಘಟಕಕ್ಕೆ ಪೆಟ್ರೋಲಿಯಂ ಮತ್ತು ಸ್ಫೋಟಕಗಳ ಸುರಕ್ಷತಾ ಸಂಸ್ಥೆಯ ಅನುಮತಿಯು ಈಚೆಗೆ ಸಿಕ್ಕಿದೆ. ಸಣ್ಣ ಪುಟ್ಟ ನಗರಗಳಲ್ಲಿಯೂ ಜನಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿದೆ. ಅದರ ಜೊತೆಗೆ ಕಸದ ಸಮಸ್ಯೆಯೂ ಉಲ್ಬಣಿಸುತ್ತಿದೆ. ಕೇವಲ ಒಂದೆರಡು ಎಕರೆ ಜಾಗದಲ್ಲಿ ಸಿಎನ್ಜಿ ಘಟಕ ಸ್ಥಾಪಿಸಿದರೆ ಕಸ ವಿಲೇವಾರಿ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಈ ಘಟಕದಲ್ಲಿ ನಿತ್ಯ 350 ಕೆಜಿ ಸಿಎನ್ಜಿ ಉತ್ಪಾದಿಸಬಹುದಾಗಿರುವುದರಿಂದ ವರಮಾನವನ್ನು ಗಳಿಸಬಹುದು. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.